Hello friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. So friends, ಇನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, and thank you thank you so much. ಎರಡು ಸಾವಿರ ಫಾಲೋವರ್ಸ್ ಆಗಿದ್ದೀರಾ ಯೂಟ್ಯೂಬಲ್ಲಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಹೀಗೇ ಇರಲಿ ನಮ್ಮ ಸಿರಿ ಎಂಟರ್ಪ್ರೈಸ್ ಮೇಲೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನಮ್ಮ one of the client Mister Vijayalakshmi madam ಬಂದುಬಿಟ್ಟು ಡಾಟಾ ಎಂಟ್ರಿ ವರ್ಕ್ ಫ್ರಮ್ ಹೋಮ್ಗೆ ಅಂತ ಹೇಳಿ ಬಂದಂಥವ್ರು. ಬಟ್ ಆದರೆ ಆ ವರ್ಕ್ನ ಮಾಡೋದಕ್ಕಾಗೋದಿಲ್ಲ. ಯಾಕೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರು ಇವಾಗ ನಮ್ಮಲ್ಲಿ ಯಾವ ಜಾಬ್ನ ಮಾಡ್ತಿದ್ದಾರೆ, ಯಾವ ಆಪರ್ಚುನಿಟಿನ ಯೂಸ್ ಮಾಡಿಕೊಂಡು ಪ್ರತಿದಿನ ಅರ್ನಿಂಗ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ, ಸೊ ಅವರು ಒಂದು ಬ್ಯೂಟಿಫುಲ್ ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ ಅನ್ನೋದನ್ನ ಕೊಟ್ಟಿದ್ದಾರೆ. ಇವತ್ತು ಆ ಒಂದು ವಿಡಿಯೋನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಏನು ಹೇಳಿದ್ದಾರೆ ನೋಡೋಣ.
ನಮಸ್ತೆ, ನನ್ನ ಹೆಸರು ಜಯಲಕ್ಷ್ಮಿ ಅಂತ. ನಾನು ಸಿರಿ ಎಂಟರ್ಪ್ರೈಸ್ ಎಂಬ ಬ್ರಾಂಚಲ್ಲಿ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ಮತ್ತು ಒಳ್ಳೆ ಅರ್ನಿಂಗ್ಸ್ ಕೂಡ ಮಾಡ್ತಾ ಇದ್ದೇನೆ. ಸೊ ನನಗೆ ಈ ಬ್ರ್ಯಾಂಚ್ ಬಗ್ಗೆ ಹೇಗೆ ಗೊತ್ತಾಯಿತು ಅಂದರೆ, ಈ ಬ್ರಾಂಚಲ್ಲಿ ತುಂಬ ಥರದ work from home opportunity, almost five types of work from home opportunity provide ಮಾಡ್ತಾ ಇದ್ದಾರೆ. ನನಗೆ ಈ ಬ್ರ್ಯಾಂಚ್ ಬಗ್ಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನನ್ನ ಫ್ರೆ ಹಸ್ಬೆಂಡ್ ಹಸ್ಬೆಂಡಿದು ಒಬ್ಬರು ಫ್ರೆಂಡಿದ್ದು ವೈಫ್ ಅವರು ಡಾಟಾ ಎಂಟ್ರಿ ವರ್ಕ್ ಮಾಡ್ತಾಯಿದ್ರು. ಸೊ ಪೇಮೆಂಟ್ಸ್ ಕೂಡ ಬರ್ತಾಯಿತ್ತು. ಸೊ ಇದರ ಮೂಲಕ ನನಗೆ ಈ ಬ್ರ್ಯಾಂಚ್ ಬಗ್ಗೆ ಟ್ರಸ್ಟ್ ಬಂತು, ಲೈಕ್ ಲೀಗಲ್ ಆಗಿದೆ ಅಂತ, ಪೇಮೆಂಟ್ಸ್ ಎಲ್ಲ ಬರ್ತಾ ಇದೆ ಅಂತ. ಸೊ ನಾನು ಆ್ಯಸ್ ಅ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ, ಯಾಕಂದರೆ ನನಗೆ ಚಿಕ್ಕ ಮಗು ಇದೆ, ಡಾಟಾ ಎಂಟ್ರಿ ಮಾಡುವಷ್ಟು ನನಗೆ ಟೈಮ್ ಸಾಕಾಗಲ್ಲ ಅಂತ. So as a freelancer work start ಮಾಡಿದ ಮೇಲೆ ಸಿರಿ ಎಂಟರ್ಪ್ರೈಸಲ್ಲಿ ರೇಖಾ ಮ್ಯಾಮ್ ಅವರು ಎಲ್ಲ ಥರದ ಗೈಡೆನ್ಸ್ ಕೊಟ್ಟಿದ್ದಾರೆ, ಎಲ್ಲ ಥರದ ಡೌಟ್ಸನ್ನು ಕ್ಲಿಯರ್ ಮಾಡಿದ್ದಾರೆ. ನಾವು ಮನೇಲಿದ್ದು ಹೇಗೆ ಅರ್ನಿಂಗ್ಸ್ ಮಾಡ್ಬೋದು, ಆ್ಯಸ್ ಅ ಮದರ್ ಹೇಗೆ ಅರ್ನಿಂಗ್ಸ್ ಮಾಡ್ಬೋದು ಅಂತ ನನಗೆ ಎಲ್ಲ ಸಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನಾನು ಅರ್ನಿಂಗ್ಸ್ ಕೂಡ ಮಾಡ್ತಾ ಇದ್ದೇನೆ ಅವರ ಗೈಡೆನ್ಸ್ ಪ್ರಕಾರ ವರ್ಕ್ ಮಾಡಿಕೊಂಡು. ಸೊ ನೀವು ಒಬ್ಬರು ಮದರ್ ಆಗಿದ್ದರು, ನನ್ನ ಹಾಗೆ ಮದರ್ ಆಗಿದ್ದರು, ಇಲ್ಲ ನಿಮ್ಮಲ್ಲಿ ಸ್ವಲ್ಪ ಟೈಮ್ ಇದೆ, ಅರ್ನಿಂಗ್ಸ್ ಮಾಡಬೇಕು, ಇಲ್ಲ ಸೈಡ್ ಹಸಲ್ ಆಗಿ ಏನಾದರೂ ವರ್ಕ್ ಮಾಡ್ತಾ ಇದ್ದೀರಿ, ವರ್ಕ್ ಮಾಡ್ತಾ ಇದ್ದು ನಾನು ಸ್ವಲ್ಪ ಏನಾದರೂ ಅರ್ನ್ ಎಕ್ಸ್ಟ್ರಾ ಅರ್ನಿಂಗ್ಸ್ ಆಗಬೇಕು ಅಂತ ಇದ್ದರೆ ಫ್ರೀಲಾನ್ಸರ್ ಆಗಿ ನೀವು ಎನ್ರೋಲ್ ಆಗಿ ವರ್ಕ್ ಮಾಡ್ಬೋದು. ಸಿರಿ ಎಂಟರ್ಪ್ರೈಸಲ್ಲಿ ಪ್ರೊವೈಡ್ ಮಾಡುವಂಥ ಎಲ್ಲ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಕೂಡ ಲೀಗಲ್ ಆಗಿದೆ, ಪೇಮೆಂಟ್ಸ್ ಕೂಡ ಬರ್ತಾ ಇದೆ, ಎಲ್ಲ ಥರದ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೇನೆ ma'am. Thank you so much.